ಎಲ್ಲ ವಕೀಲ ಸ್ನೇಹಿತರುಗಳೇ, ನಾನು ಆಕಸ್ಮಿಕವಾಗಿ ಬಂದಿದ್ದೀನಿ ಇವತ್ತು. ತಾವೆಲ್ಲ ನನ್ನ ಆಗಮನಕ್ಕೆ ಕಾಯ್ದು ಸ್ವಾಗತ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ನಮ್ಮ ವಕೀಲ ಸಂಘದ ಅಧ್ಯಕ್ಷ ಹೇಳ್ದಂಗೆ ಯಾವ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲೂ ಇಷ್ಟು ದೊಡ್ಡ ಕೋರ್ಟ್ ಇಲ್ಲ. ಸೊ ನಾನು ಚೀಫ್ ಜಸ್ಟಿಸ್ಗೆ ರಿಕ್ವೆಸ್ಟ್ ಮಾಡಿ ಟೈಮ್ ಕೂಡ ಕೇಳಿದ್ದೆ. ಅವರು ಒಂದು ಟೀಮ್ ಎಲ್ಲ ಕಳಿಸಿ ನಿಗದಿ ಮಾಡಿದ್ರು. ಈಗ ಹೊಸ ಚೀಫ್ ಜಸ್ಟಿಸ್ ಬಂದಿದ್ದಾರೆ, ಸೋಮವಾರ ಏನೋ ಬರ್ತಾರೆ ಅಂತ ಹೇಳಿ ನನಗೆ ಮಾಹಿತಿ ಇದೆ. ಸೊ ಹೊಸಬ್ರ ಕೈಲೇ ಮಾಡಿಸೋಣ. ಎರಡನೇದು, ನೀವೆಲ್ಲ ನಿಮ್ಮ ಕ್ಲೈಂಟ್ಸು ಅವರು ಇದನ್ನೆಲ್ಲ ಕೂಡ ಅವತ್ತು ಪಾರ್ಟಿಸಿಪೇಟ್. ನಾವು ರಾಜಕೀಯದವ್ರು, ನಾನು ಕರ್ಕೊಬರೋದು ದೊಡ್ಡದಲ್ಲ, ನಾವು ಜನ ಸೇರಿಸೋದು ನಮಗೇನು ದೊಡ್ಡದಲ್ಲ, ನಿಮಗೂ ಗೊತ್ತಿದೆ. ನೀವೆಲ್ಲ ಹತ್ರಲ್ಲೂ ಅದಕ್ಕೆ ಭಾಳ ಚೆನ್ನಾಗಿ ಗ್ರ್ಯಾಂಡ್ ಫಂಕ್ಷನ್ ಮಾಡಬೇಕು. ನಿಮ್ಮ ಸಂಘದ ವಿಚಾರ ಹೇಳ್ತಾ ಇದ್ದೀರಿ, ಅದೇನು ತಲೆ ಕೆಡಿಸ್ಕೋಬೇಡಿ. ನೀವೇನು ಎಕ್ಸ್ಪೆಕ್ಟ್ ಮಾಡಿದಿರಿ ಅದಕ್ಕಿಂತ ದೊಡ್ಡದಾಗಿ ಕಟ್ಟೋಣ. ಸ್ವಲ್ಪ ಮೇಜರ್ ಬಿಲ್ಡಿಂಗು ಅವರು ಅಬ್ಜೆಕ್ಷನ್ ಮಾಡುತ್ತಿದ್ದಂಗೆ ಕೋರ್ಟ್ ಅವರು ಅದನ್ನೆಲ್ಲ ಮುಗಿಸೋಣ. ಈಗಾಗಲೇ ರೋಡ್ ಗೀಡೆಲ್ಲ ಆಗ್ತಾ ಇದೆ, ಭಾಳ ಒಂದೊಂದೇ ಒಂದೊಂದೇ ಡೆವಲಪ್ಮೆಂಟ್ ಆಗ್ತಾ ಇದೆ. ಸಂಘ ಕೂಡ ನಾನು ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತೀನಿ. ನಾನು ಇವತ್ತು ನೋಡಬೇಕು ಅಂತಿದ್ದೆ ಅಲ್ಲಿ ಹೋಗಿ ಸ್ಪಾಟ್ನ. ಈಗ ನನಗೆ I P L match ಅವರೆಲ್ಲ ಪಾಪ ಅವರೆಲ್ಲ ಪೊಸಿಷನ್ ಬರ್ತಾ ಇದ್ದಾರೆ. ಅದೆಲ್ಲ ನಾನು ಕೂತ್ಕೊಂಡಲ್ಲೆಲ್ಲ ಮೀಟಿಂಗ್ ಮಾಡಬೇಕಾಯ್ತು ಪೊಲೀಸ್ ಆಫೀಸರ್ ಹತ್ರ ಎಲ್ಲ. ಈ ಗ್ರ್ಯಾಂಡ್ ಸ್ಟೆಪ್ಸ್ ಹತ್ರ ಅವ್ರಿಗೆ ಒಂದು ಪ್ರೋಗ್ರಾಮ್ ಅರೇಂಜ್ಮೆಂಟ್ ಮಾಡ್ತಾ ಇದ್ವಿ. ಸಾಯಂಕಾಲ ಸ್ಟೇಡಿಯಮಲ್ಲಿದೆ. ಆಮೇಲೆ ಅವ್ರನ್ನ ರಿಸೀವ್ ಮಾಡೋದು ಮತ್ತೊಂದು, ಅವ್ರಿಗೆ ನಮ್ಮ ಪೊಲೀಸವರೆಲ್ಲ ಸ್ವಲ್ಪ ಓಪನ್ ಗಾಡೀಲಿ ಬರೋದು ಬೇಡ ಅದೆಲ್ಲ ಅಂತೇಳಿ ಅವ್ರದ್ದು ರಿಸೆಪ್ಷನ್ ಮಾಡ್ತಾಯಿದ್ರು. ಸೊ ಇವೆಲ್ಲ ಇದೆ. ಸೊ ಅದಕ್ಕೆ ನಾನು ತಮಗೆಲ್ಲ ಹೇಳೋದಿಷ್ಟೇ, ಅವೆಲ್ಲ ನಾನು ಮತ್ತೆ ಇನ್ನೊಂದು ದಿನ ಬರ್ತೀನಿ, ಆ ಸ್ಪಾಟ್ ನೋಡ್ತೀನಿ, ನಿಮ್ಮನ್ನೆಲ್ಲ ಇಟ್ಕೊಂಡು ಈ ಹೊಸ ಸಿ ಜೆನ ಭೇಟಿ ಮಾಡೋಣ, ಟೈಮ್ ಫಿಕ್ಸ್ ಮಾಡೋಣ. ನಿಮ್ದು ಏನೇನು ಪ್ರಾಬ್ಲಮ್ಸ್ ಇದೆ ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮದೆಲ್ಲ ಪ್ರಾಬ್ಲಮ್, ಅದು ನನ್ನ ಪ್ರಾಬ್ಲಮ್ಮು, ಎಲ್ಲ ಸಾರ್ಟ್ ಔಟ್ ಮಾಡಿಕೊಡ್ತೀನಿ. ನಿಮ್ಮ ಆಫೀ ಎಲ್ಲ ಕೋರ್ಟ್ಗೆ ಏನೇನು ಬೇಕೋ ದೊಡ್ಡ ಕೋರ್ಟ್ಗೆಲ್ಲ ಮಾಡಿದ್ವಿ. ಎಷ್ಟೇ ಒತ್ತಡ ಇದ್ದರೂ ಕೆಲವರೆಲ್ಲ ಕೇಸ್ ಹಾಕಿ ಪಿ ಎಲ್ ಹಾಕಿ ಏನೇನು ತೊಂದರೆ ಮಾಡಿದ್ರು ಅನ್ನೋದು ಗೊತ್ತಿದೆ. ಪಾಪ ಇನ್ನೂ ಎದುರುಗಡೆ ರೋಡು ಜಾಗ ಕೊಟ್ಟವ್ರಿಗೆ ಪಾಪ ಇನ್ನೂ ನಾವು ಅವ್ರಿಗೆ ಮನೆ ಕಟ್ಟೋಕ್ಕೇ ಕೆಲವು ಕಾನೂನುಗಳು ತೊಡಕು ಮಾಡ್ತಾಯಿದ್ದಾರೆ. ಈಗ ಅದನ್ನು ಕ್ಯಾಬಿನೆಟ್ಗೂ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಅವರೆಲ್ಲ ಪಾಪ ಜಾಗ ಬಿಟ್ಕೊಟ್ಟವರು, ಅವ್ರಿಗೆಲ್ಲ ಸೈಟ್ ಹಂಚಿದ್ದೇನಲ್ಲ, ಅದು ಕೂಡ ಅವ್ರಿಗೆ ಜಾಗ ಅಲ್ಲೆಲ್ಲ ಕೊಟ್ಟಿದ್ದೀವಿ. ಸೊ ಕೆಲವು ಸಮಸ್ಯೆ ಇದೆ, ತಲೆ ಕೆಡಿಸ್ಕೊಬೇಡಿ, ಅವೆಲ್ಲ ಸಾರ್ಟ್ ಔಟ್ ಮಾಡೋಂಥ ಜವಾಬ್ದಾರಿ ನಂದು. ನಿಮ್ಮದು ವಿಶ್ವಾಸ, ನಿಮ್ಮದು ಕೆಲಸ, ನನ್ನ ಕೆಲಸ, ನಿಮ್ಮ ಕೆಲಸ, ನಿಮ್ಮ ಕೆಲಸ ನಮ್ಮ ಕೆಲಸ, ಇಷ್ಟೇ. ನಮಸ್ಕಾರ.